ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Hello.
hello. ಹೇಳ್ರಿ.
ಸರ್, ಇದು ಮಿಷಿನ್ ಒಂದು ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ.
ಏನು ಏನು ಮಿಷಿನ್ ಇದು?
ಹಾಂ, ಕೂರ್ ಬಿತ್ತು ಕೂರ್ಗಿರಿ ಸರ್ ಅದ.
ಬಿತ್ತಕೂರ್ಗೆ?
ಹಾಂ ಸರ್.
ಯಾವ ಗಾಡಿಗೆ ಹಾಕ್ಬೋದು? ಟ್ರಾಕ್ಟ್ರಾ?
ಹಾಂ, ಟ್ರ್ಯಾಕ್ಟರ್ ಸರ್.
ಎಷ್ಟು ಎಚ್ ಪಿ ಗಾಡಿಗೆ ಹಾಕ್ಬೋದು ಇದು?
ಏನು ಸರ?
ಎಷ್ಟು ಎಚ್ ಪಿ ಗಾಡಿಗೆ ಹಾಕ್ಬೋದು?
ಸರ, ಮೂವತ್ತರಿಂದ ನಾ ಇದು ಮೂವತ್ತೈದರಿಂದ ನಲವತ್ತೈದು ಎಚ್ ಪಿ ಮಟನ ಹಾಕ್ಬೋದು.
ಏನೇನು ಬಿತ್ತನೆ ಮಾಡ್ತದೆ ಇದು?
ಕಡ್ಲಿ, ಗೋಧಿ, ಜೋಳ, ಮೆಕ್ಕೆಜೋಳ ಎಲ್ಲ ಹಾಕ್ಬೋದು ಸರ್.
ಹಾಂ. ಹಾಂ. ಮಾಡಲ್ ಎಷ್ಟಿದು?
ಅದು ಎರಡು ಸಾವಿರದ ಹದಿನೆಂಟರದ್ದು ಅದು.
ಹದಿನೆಂಟರದ್ದು.
ಹ್ಞೂ ರೀ.
ಹ್ಞೂ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬರಲ್ಲ?
ಅದು ಡಾಕ್ಯುಮೆಂಟ್ಸ್ ಏನು ಬರಲ್ಲ ರೀ.
ಲೊಕೇಶನ್ ಗಾಡಿ ಇರೋದಲ್ಲಿ?
ನವಲಗುಂದ ತಾಲೂಕು ಅಳಗೋಡಿ ಸರ, ಧಾರವಾಡ ಡಿಸ್ಟಿಕ್, ನವಲಗುಂದ ತಾಲೂಕು, ಅಳಗೋಡಿ.
ಎಷ್ಟು ಹೇಳ್ತೀರಾ ರೇಟು?
ಹೌದು ಸರ್.
ರೇಟ್ ಎಷ್ಟು ರೇಟ್ ಎಷ್ಟು ಹೇಳ್ತೀರಾ?
ಸರ, ರೇಟು ಅರವತ್ತು ಸಾವಿರ ಹೇಳ್ತಾರೆ ಸರ್.
ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಬಂಡು.
ಫೈನಲ್ ಅಣ್ಣ?
ಬಂಡುನು ಐತಿ ಸರ.
ಹ್ಞೂ.
ಮತ್ತು ಬೆಳಸಲ್ನು ಐತಿ ಸರ್ ಅದಕ್ಕೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಐವತ್ತೈದಕ್ಕೂ ಬಂದ್ರೆ ಬಿಡ್ತೇವೆ ಸರ್.
ಐವತ್ತೈದು ಸಾವಿರ?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಹಾಂ ಸರ್.
Thank you.
ಮಾಡೋಣ ತಗೋರಿ ಸರ್.